Share Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು 16 ಏಪ್ರಿಲ್ 2024 ಚಿನ್ನದ ಬೆಲೆ, ಕಚ್ಚಾ ತೈಲದ ಬೆಲೆ ಹಾಗೂ ಬೆಳ್ಳಿಯ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ. ಯುದ್ಧದ ಸನ್ನಿವೇಶ ಆಗಿದೆ, ಹಾಗೆ ಚೈನೀಸ್ ಮಾರ್ಕೆಟ್ನಲ್ಲೂ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಕುಂಠಿತ ಆಗಿದೆ. ಇದೆಲ್ಲ ಸೇರಿ ಹೆಚ್ಚು ಕಡಿಮೆ ಒಂದು ಗ್ಲೋಬಲ್ ಇಶ್ಯೂಸ್ಗಳು, ಗ್ಲೋಬಲ್ ಪಾಲಿಟಿಕ್ಸ್ ಇರ್ಬೋದು, ಮತ್ತು ಯುದ್ಧದ ಸನ್ನಿವೇಶಗಳು, ಹಾಗೆ ಗ್ಲೋಬಲ್ ಎಕನಾಮಿಕ್ಸಿಂದ ನಮ್ಮ ದೇಶದ ಶೇರ್ ಮಾರ್ಕೆಟ್ ಮೇಲೂ ಪರಿಣಾಮ ಬೀಳ್ತಿದೆ. ಹಾಗೆ ನಮ್ಮ ದೇಶದಲ್ಲಿ ಚಿನ್ನದ ಬೆಲೆನೂ ಏರ್ತಾ ಇದೆ. ಬನ್ನಿ ಇವತ್ತು ನೋಡೋಣ ಏನಾಗಿದೆ ಅಂತ. 16 ಏಪ್ರಿಲ್ 2024 MCX multi commodity exchange market. ಇವತ್ತು ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಸುಮಾರು 7,413 ರೂಪಾಯಿಗೆ ಹೋಗಿದೆ. ಅಂದರೆ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು 7,41,300 ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೆ ಹೋಲಿಸಿದ್ರೆ ಸುಮಾರು ಪ್ರತಿಯೊಂದು ಗ್ರಾಮಲ್ಲಿ ಒಂದು 98 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಒಂದು 100 ಗ್ರಾಮಲ್ಲಿ ಸುಮಾರು ನೋಡೋದಾದರೆ 9,800 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದು ಒಂದು ತುಂಬ ಅತಿಯಾಗಿ ಏರಿರೋದು ಅಂತ ಹೇಳ್ಬೋದು. ಇದೊಂದು ದಾಖಲೆ ಒಂದು ಪ್ರಮಾಣದ ಒಂದು ಚಿನ್ನದ ಬೆಲೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಬೆಳ್ಳಿಯ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ ಸುಮಾರು 84 ರೂಪಾಯಿ 75 ಪೈಸೆ. ಅದೇ ರೀತಿ ಪ್ರತಿ 1 kg ಬೆಳ್ಳಿಯ ಬೆಲೆ ಬಂದು 84,750 ರೂಪಾಯಿ ಆಗಿದೆ. ಅಂದರೆ ಪ್ರತಿಯೊಂದು kgನಲ್ಲಿ ಬೆಂಗಳೂರಿನಲ್ಲಿ ಸುಮಾರು 100 ರೂಪಾಯಿ ಅಷ್ಟು ಏರಿಕೆ ಆಗಿದೆ ನಿನ್ನೆಗೆ ಹೋಲಿಸಿದ್ರೆ. ಹಾಗೆ ಕಚ್ಚಾ ತೈಲದ ಬೆಲೆ ನೋಡೋದಾದರೆ ಇದು ಬಂದು 7,115 ರೂಪಾಯಿ ನಡೀತಾ ಇದೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.